Hi friends, welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನೋಡಿರಿ. ಬೆಳಗ್ಗೆ ಬೆಳಗ್ಗೆನ ಸಾರಿ ಹಾಕ್ಕೊಂಡು ರೆಡಿಯಾಗೀನಿ. ಇವತ್ತು ಮಂಗಳವಾರ, 10 ಗಂಟೆ ಆಗೈತಿ ಟೈಮ. 10 ಗಂಟೆ ಅನ್ನೋ ಅಷ್ಟರಲ್ಲೇ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟಿನಿ. ಪರಿಸಿ, ಕಸ, ದೇವ್ರ ಪೂಜೆ, ಇನ್ನು ಮಧ್ಯಾಹ್ನ ಅಡುಗೆ ಕೂಡ ಮಾಡ್ಕೊಂಡ್ಬಿಟ್ಟಿನಿ, ರೊಟ್ಟಿ ಪಲ್ಯ. ಇವತ್ತು ಟಿಫನ್ನಿಗೆ ಏನೂ ಮಾಡಲಿಲ್ಲ, ಟಿಫನ್ನಿಗೆ ಮಾಡಬೇಕು. ಮತ್ತು ಇವತ್ತೊಂದು ಪೂಜೆ ಐತಿ, ಆ ಪೂಜಾಕ್ಕೆ ಹೋಗಿ ಬಂದು ಮತ್ತೆ ರೊಟ್ಟಿ ಮಾಡೋದಾಗ್ತೈತಿ ಅಂಥೇಳಿ ಬೆಳಗ್ಗೆನ ರೊಟ್ಟಿ, ಬಟಾಟೆ ಪಲ್ಯ, ಆಮೇಲೆ ಇನ್ನು ರೈಸ್ ಮಾಡೀನಿ. ಇದಿಷ್ಟು ಮಾಡ್ಕೊಂಡು ರೆಡಿಯಾಗೀನಿ. ಯಜಮಾನ್ರು ಮಾರ್ಕೆಟಲ್ಲಿ ಹೋಗಿದ್ದರು, ಕಾಯಿ, ಬಾಳೆಹಣ್ಣು, ಹೂವು, ಸ್ವಲ್ಪ ಉಡಿ ತುಂಬ ಸಾಮಾನು ತರಲಿಕ್ಕೆ. ಅವರು ಇವಾಗ ತೊಗೊಂಡು ಬಂದಾರು. ಎಲ್ಲನೂ ಇಲ್ಲೇ ತೊಗೊಂಡು ಬಂದೀವಿ. ನಾನು ಮನೆಯಲ್ಲಿರುವಂಥ ಸಾಮಾನೆಲ್ಲನೂ ಇದ್ರೊಳಗೆ ಇಟ್ಕೊಂಡು ರೆಡಿ ಮಾಡ್ಕೊಂಡಿನಿ. ಇವತ್ತು ಏನು ಪೂಜೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನಗಂದ್ರೆ ಫುಲ್ ಅಂದ್ರೆ ಫುಲ್ ಖುಷಿಯಾಗ್ತೈತಿ. ಆ ಒಂದು ಹ್ಯಾಪಿನೆಸ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂಥೇಳಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೀನಿ. ಅದೇನಂತಂದ್ರೆ, ಸುಮಾರು ಸರ್ತಿ ನಾನು ನಿಮಗೆ ವಿಡಿಯೋ ಒಳಗೆ ಹೇಳಿದ್ದೆ, ಮನೆ ಕಟ್ಬೇಕಂತೇಳಿ ಪ್ಲ್ಯಾನ್ ಮಾಡಾಕತ್ತೀವಿ ಮಾಡಾಕತ್ತೀವಿ, ಕಾಲ ಕೂಡಿ ಬರ್ತಾ ಇಲ್ಲ, ಒಂದಾದ ಮೇಲೆ ಒಂದು ಕಾರಣದಿಂದ ಹಾಗೆ ಮುಂದೆ ಹೋಗ್ತಾ ಇದೆ, ಡಿಲೇ ಆಗ್ತಾಯಿದೆ ಅಂತ ಹೇಳಿದ್ದೆ. ಜಾಗ ತೊಗೊಂಡ್ರು, ಸೈಟ್ ಇದ್ದರು, ಏನೇ ಸ್ಟಾರ್ಟ್ ಇಲ್ಲ, ಏನೇ ಆದ್ರೆ ಏನೇ ಸ್ಟಾರ್ಟ್ ಆತಪ್ಪ ಕಟ್ಬೇಕು ಅನ್ನೋದ್ರಾಗ KJP ಬಂದಾಯಿತು. KJP ಎಲ್ಲ ಸ್ಟಾರ್ಟ್ ಆಯ್ತು ಅನ್ನೋದ್ರಾಗ ಹೀಗೆ ಒಂದೊಂದು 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 ಪ್ರಾಬ್ಲಮ್ ಫೇಸ್ ಆಗಿ ಕಾಲ ಕೂಡಿ ಬರ್ಬೇಕು ನೋಡಿ. ಬರೋವರೆಗೂ ನಾವು ಏನೇ ರೆಡಿ ಮಾಡಿಕೊಂಡ್ರು, ಏನೇ ಕನಸ್ಕೊಂಡ್ರು ಅದು ಈಡೇರೋದಿಲ್ಲ. ಯಾವ್ಯಾವ ಟೈಮ್ಗೆ ಏನೇನು ಆಗ್ಬೇಕಲ್ಲ ಅದು ಆ ಟೈಮ್ಗೆ ಆಗ್ತಿರ್ತೈತಿ. ಬಟ್ ನಮಗೆ ಸಮಾಧಾನ ಇರೋಂಗಿಲ್ಲ. ನಮ್ದೊಂದು ಫ್ಯೂಚರ್ ಪ್ಲ್ಯಾನಿಂಗ್ ಇರ್ತೈತಲ್ಲ, ನಾವು ಮಾಡ್ಕೋಬೇಕು, ಈ ಮಕ್ಳು ದೊಡ್ಡವರಾಗ್ಬಿಡ್ದ ಮನೆ ಕಟ್ಕೋಬೇಕು, ಮಕ್ಳು ಎಜುಕೇಷನ್ ಸ್ಟಾರ್ಟ್ ಆಗ್ತೈತಿ, ಬೇಗ ಮುಗಿಸ್ಬೇಕು ಅಂಥೇಳಿ ನಮ್ಮದಿತ್ತು. ಅವ್ರದ್ದೆಲ್ಲ ಖರ್ಚು ಸ್ಟಾರ್ಟ್ ಆಗ್ಬಿಡ್ದ ಮನಿದೊಂದು ಮುಗಿಸ್ಕೊಂಡು ಬಿಟ್ಟಿವಿ ಅಂದ್ರೆ ಮನಿದು ಸ್ವಲ್ಪ ಲೋನ ಸಾಲ ಎಲ್ಲ ಸೆಟಲ್ಮೆಂಟ್ ಮಾಡ್ಕೊಂಡ್ರಾಗ. ಬಟ್ 2-3 ವರ್ಷದಿಂದ ಪ್ಲ್ಯಾನ್ ಮಾಡ್ಕೋತಾ ಬಂದರೂ ಕೂಡಿ ಬರ್ತಿದ್ದಿಲ್ಲ. ಬರೀ ಹೇಳಾಕತ್ತೀನಿ, ಯಾವಾಗಾರ ಆಗ್ತೈತಪ್ಪ, ಯಾವಾಗಾರ ಆಗ್ತೈತಿ, ಯಾವಾಗ ಟೈಮ್ ಬರ್ತೈತಿ ಅಂಥೇಳಿ ಯೋಚನೆ ಮಾಡ್ತಿದ್ದೆ. ಫೈನಲ್ ಆಗಿ ಇವತ್ತು ಆ ಟೈಮ್ ಕೂಡಿ ಬಂತು ನೋಡಿರಿ. ಇವತ್ತು ಫಸ್ಟ್ ಪೂಜೆ ಮಾಡಾಕತ್ತೀವಿ. ಮನೆ ಕಟ್ಟೋದ್ರೊಳಗೆ ಒಂದು 2-3 ಪೂಜೆ ಆಗ್ತಾವೆ. ಇದು ಇವತ್ತಿಂದು ಫಸ್ಟ್ ಪೂಜೆ. ಫಸ್ಟ್ ಇವತ್ತು ಭೂಮಿ ಪೂಜೆ ಮಾಡ್ಬೇಕಂತ. ಇವತ್ತು ಮಂಗಳವಾರ ಐತಿ, ಹುಣ್ಣಿಮೆ ಐತಿ, ಆಮೇಲೆ ಹನುಮ ಜಯಂತಿ ಕೂಡ ಐತಿ. ಹನುಮ ಜಯಂತಿ ದಿವಸ ಭೂಮಿ ಪೂಜೆ ಮಾಡೋದ್ರಿಂದ ನಮಗೂ ಒಂದು ಮೆಮ್ರೇಬಲ್ ಆಗಿ ನೆನಪು ಉಳಿತೈತಿ. ವರ್ಷ ವರ್ಷ ಹನುಮ ಜಯಂತಿಯನ್ನು ಆಚರಿಸ್ತಿರ್ತೀವಿ. ಹನುಮ ಜಯಂತಿ ಬಂದಾಗೆಲ್ಲ ಇವತ್ತಿಂದ ನಮ್ಮದೊಂದು ಭೂಮಿ ಪೂಜೆ ಆಗಿತ್ತು, ಇವತ್ತಿಂದ ಮನೆ ಕನ್ಸ್ಟ್ರಕ್ಷನದ್ದು ಒಂದು ಪ್ಲ್ಯಾನಿಂಗ್ ಸ್ಟಾರ್ಟ್ ಆಯ್ತಪ್ಪ ಅನ್ನೋದು ಒಂದು ಮೆಮ್ರೇಬಲ್ ಉಳಿತೈತೆ ಅಂಥೇಳಿ ಇವತ್ತು ಭೂಮಿ ಪೂಜೆ ಮಾಡಲಿಕ್ಕೆ ಹೊರಟೀನಿ. ಭೂಮಿ ಪೂಜೆ ಮಾಡಲಿಕ್ಕೆ ಏನೇನು ಸಾಮಗ್ರಿಗಳನ್ನು ತೊಗೋಬೇಕಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತೋರ್ಸಂಗಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ, ಹಾಗೆ ಹೇಳಿಬಿಡ್ತೀನಿ. ಅಲ್ಲಿ ಪೂಜೆ ಮಾಡುವಾಗ ವಿಡಿಯೋ ಮಾಡ್ತೀನಿ.
ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ, ಎಲ್ಲರೂ ಮನೆ ಅಂಗಡಿ ಕಟ್ಟಿರ್ತಾರೋ, ಕೆಲವೊಬ್ರು ಪುಟ್ ಪುಟ್ ಮನೆ ಕಟ್ಕೊಂಡು ಆಮೇಲೆ ಮತ್ತೆ ಮನೆ ಕಟ್ಟಿರ್ತಾರೋ, ಕೆಲವೊಬ್ರು ಮನೆ ಕಟ್ಟಿದ್ದು ಇವಾಗಿನ ಟ್ರೆಂಡಕ್ಕೆ ನಮಗೆ ಈ ಥರ ಮನೆ ಬೇಕಂತ ಮತ್ತೊಂದು ಮನೆ ಕಟ್ಟಿರ್ತಾರಲ್ಲ, ಅಂಥವ್ರಿಗೆಲ್ಲ ಗೊತ್ತಿರ್ತೈತಿ. ನಮ್ಮ ಥರ ಫಸ್ಟ್ ಟೈಮ್ ಮನೆ ಕಟ್ಟೋರಿಗೆ, ಯಾವಾಗೂ ಕಟ್ಟಿಲ್ಪ ಗೊತ್ತಿಲ್ಪ ಅನ್ನೋರಿಗೆ ಒಂದು ಐಡಿಯಾ ಬರ್ತೈತಿ ಅಂತ ಹೇಳಿ ನಾನು ಇವತ್ತು ನಿಮ್ಗೆ ಶೇರ್ ಮಾಡ್ಕೊಳಕತ್ತೀನಿ. ಪೂರ್ಣ ವಿಡಿಯೋ ನೋಡಿರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಇದು ಫಸ್ಟ್ ಪೂಜಾ. ಮನೆ ಕಟ್ಟಬೇಕಾದ್ರೆ ಫಸ್ಟ್ ನಾವು ಏನು ಸೈಟ್ ತೊಗೊಂಡಿರ್ತೀವಲ್ಲ, ಆ ಸೈಟ್ ಒಳಗೆ ಒಂದು ಪೂಜೆ ಮಾಡಬೇಕಾಗಿರ್ತೈತಿ. ಆ ಪೂಜಾಕ ಏನೇನು ಸಾಮಗ್ರಿಗಳು ಬೇಕಂದ್ರೆ ಅಲ್ಲೇ ಸೈಟ್ ಒಳಗೆ ಹೋಗಿ ಒಂದು 4 ಕಲ್ಲನ್ನು ನಾವು ಚೆನ್ನಾಗಿರೋ ಒಂದು 4 ಕಲ್ಲನ್ನು, ಪುಟ್ ಪುಟ್ ಕಲ್ಲನ್ನು ಆರಿಸ್ಕೊಂಡು ಅವನ್ನ ನೀರು ಹಾಕಿ ಕ್ಲೀನಾಗೆ ತೊಳ್ಕೊಬೇಕು. ಈಗ ಅಲ್ಲಿ ಹೋದ್ಮೇಲೆ ಆ ಪ್ರೊಸೀಜರ್ ಮಾಡ್ಕೋತೀನಿ. ಅದಕ್ಕೆ ಏನು ಬೇಕಂತ ಇಲ್ಲಿ ರೆಡಿ ಮಾಡ್ಕೊಂಡಿನಿ. ನೆಕ್ಸ್ಟ್ ಅದ್ರ ಜೊತೆಗೆ ಒಂದು ಸನಿಕಿ ಬೇಕು, ಒಂದು ಗುದ್ಲಿ ಬೇಕು, ಅಂದ್ರೆ ನೆಲ ಅಗಿಯುವಂಥದ್ದು ಅವನ್ನ ತೊಗೋಬೇಕು. ಅವು ಎರಡೂ ಪೂಜೆ ಆಗಬೇಕಲ್ಲೇ. ಇನ್ನು ಪೂಜಾಕ ಅರಿಶಿನ, ಕುಂಕುಮ, ವಿಭೂತಿ, ಊದಿನ ಕಡ್ಡಿ ಇವೆಲ್ಲ ಅಂತೂ ನಿಮಗೆ ಗೊತ್ತಿರ್ತಾವೆ. ಇದರ ಜೊತೆಗೆ 5 ಉಡಿ ತುಂಬುವ ಸಾಮಾನು ತೊಗೋಬೇಕು. ಎಲೆ, ಬಾಳೆಹಣ್ಣು, ಅರಿಶಿನ, ಅಡಿಕೆ, ನೆಲಗಡಲೆ, ಇವು 5 ಉಡಿ ತುಂಬೋ ಸಾಮಾನು ಇರಬೇಕು. ಅದ್ರ ಜೊತೆಗೆ ಹೂವು ಅಥವಾ ಮಾಲೆ ಇರಬೇಕು ದೇವರಿಗೆ, ಒಂದು ತೆಂಗಿನಕಾಯಿ ಇರಬೇಕು, ಕರ್ಪೂರ, ಆಮೇಲೆ ದೀಪ ಹಚ್ಚಲಿಕ್ಕೆ ಬತ್ತಿ, ಎಣ್ಣೆ, ಒಂದು ದೀಪ. ಅಲ್ಲಿ ಗಾಳಿ ಇರ್ತೈತಿ, ಅಷ್ಟೊಂದು ದೀಪ ಉರಿತಾವಿಲ್ಲೋ ಗೊತ್ತಿಲ್ಲ ಗಾಳಿಗೆ. ಆದರೂ ನಾವು ಮಾಡೋ ಪದ್ಧತಿಯನ್ನು ಮಾಡಬೇಕು. ನಮ್ಮ ಲಕ್ ಹತ್ತಿದ್ರೆ ಹತ್ತೈತಿ, ಹತ್ತಲಿಲ್ಲ ಅಂದ್ರೆ ಇಲ್ಲ. ಅದಿಷ್ಟು ಮಾಡಬೇಕು. ಇನ್ನು ಪ್ರಸಾದ ಅಂಥೇಳಿ ಪಂಚಪರಾಳ ತೊಗೋಬೇಕು. ಅದ್ರ ಜೊತೆ ಏನಾದರೂ ಒಂದು ಸ್ವೀಟ್ ಅಂಥೇಳಿ ಪೇಡೆ ಏನಾದರೂ ತೊಗೋಬೇಕು. ನಾವು ಪೇಡೆ ತೊಗೊಂಡು ಬಂದೀವಿ, ಪೇಡೆ ಪಂಚಪರಾಳ ತೊಗೊಂಡಿವಿ. ಇದಿಷ್ಟನ್ನು ತೊಗೊಂಡ ಅಲ್ಲಿ ಹೋಗಿ ಪೂಜೆ ಮಾಡಬೇಕು. ಅಲ್ಲಿ ಪೂಜೆ ಮಾಡುವಾಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನು ಪೂಜೆ ಮಾಡಬೇಕಾದ್ರೆ ಇಷ್ಟ ಮಂದಿ ಇರಬೇಕು ಅಷ್ಟ ಮಂದಿ ಇರ್ಬೇಕಂತ ಏನಿಲ್ಲ. ನಾವಿಬ್ಬರ ದಂಪತಿಗಳು ಹೋಗಿನೂ ಮಾಡ್ಬೋದು, ಅಥವಾ ಸಂಬಂಧಿಕರು ಆಜು ಬಾಜುದವ್ರನ್ನ ಕರ್ಕೊಂಡು ಮಾಡ್ಬೋದು. ಅಷ್ಟೊಂದು ಗ್ರ್ಯಾಂಡ್ ಪೂಜೆ ಏನಲ್ಲ, ಒಂದು ಮಾಡುವಂತಹ ಒಂದು ಪದ್ಧತಿ ಸಂಸ್ಕೃತಿ ಏನಿರ್ತೈತಲ್ಲ ಅದನ್ನು ಮಾಡಬೇಕು. ಅಲ್ಲೇ ಸೈಟ್ ಹತ್ರ ಒಂದಿಬ್ಬರು ಬರ್ತಾರೆ. ಬನ್ನಿ ಇವಾಗ ಹೊರಡ್ತೀನಿ, ಸೈಟ್ ಪೂಜೆ ಮಾಡ್ಕೊಂಬರ್ತೀನಿ. ಇನ್ನೊಂದು ನೆಕ್ಸ್ಟ್ ಇದಾದಮೇಲೆ ಬೋರ್ವೆಲ್ ಪೂಜೆ ಇರ್ತೈತಿ, ಆಮೇಲೆ ಪಾಯ ಹಾಕೋ ಪೂಜೆ ಇರ್ತೈತಿ. ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ಇರ್ತಾವೆ, ಅದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ಸೈಟ್ದೆಲ್ಲನೂ ಡ್ರೈನೇಜ, ಗಟ್ರ ವರ್ಕ ಎಲ್ಲನೂ ಆಯಿತು. ಇನ್ನು ರೋಡ್ ಒಂದು ಬಾಕಿ ಉಳ್ದೈತಿ. ಅದು ರೋಡ್ ಮಾಡ್ತಾ ಮಾಡ್ತಾ ಇವು ನಮ್ಮ ಪೂಜೆ, ಬೋರ್ವೆಲ್ ಹಾಕಿಸ್ಕೋದು ಇದೆಲ್ಲ ಪ್ರಿಪ್ರೇಷನ್ ನಾವು ಮಾಡ್ಕೊಂಬಿಟ್ರೆ ರೋಡ್ ಜೊತೆ ನಮ್ಮದು ಕನ್ಸ್ಟ್ರಕ್ಷನ್ನ ಸ್ಟಾರ್ಟ್ ಆಗ್ತೈತೆ ಅಂಥೇಳಿ ಇವಾಗಿಂದ ಒಂದೊಂದು ಸ್ಟಾರ್ಟ್ ಮಾಡಾಕ್ತೀವಿ. ಬೋರ್ ಹಾಕಲಿಕ್ಕೆ ಶುಕ್ರವಾರ, ರವಿವಾರ, ಸೋಮವಾರ 3 ಮುಹೂರ್ತ ಕೊಟ್ಟಾರು. ಅದರಲ್ಲಿ ಶುಕ್ರವಾರ ಭಾಳಷ್ಟು ಚೆನ್ನಾಗೈತಿ, ಅವತ್ತನ ಬೋರ್ ಹಾಕಿಸ್ಬೇಕಂತೈತಿ. ನೋಡೋಣ, ಬೋರ್ವೆಲ್ ಗಾಡಿ ಅವ್ರಿಗೆ ಮುಂಚೆನ ಹೇಳಿ ಬುಕ್ ಮಾಡಬೇಕು. ಅದ್ರಾಗ ಒಳ್ಳೆಯ ದಿನ ಐತೆ ಅಂದ್ರೆ ಅವತ್ತೆಲ್ಲರೂ ಹಾಕಿಸ್ತಿರ್ತಾರೆ. ಹೀಗಾಗಿ ಗಾಡಿ ಕೂಡ ಫ್ರೀ ಇರೋಂಗಿಲ್ಲ. ನಿನ್ನೆಯಿಂದ ನಮ್ಮ ಮನೆಯವರು ಟ್ರೈ ಮಾಡಾಕತ್ತಾರೋ, ಅವ್ರು ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಾಕತ್ತಾರೋ.
ನೋಡೋಣ, ಅವರು ಸಿಕ್ಕರು ಶುಕ್ರವಾರ, ಸಿಗಲಿಲ್ಲ ಅಂದ್ರೆ ರವಿವಾರ ಮಾಡಿಸ್ಬೇಕು. ಇನ್ನು ಧಾರವಾಡಕ್ಕೆ ಒಂದು ಮನೆ ಓಪ್ನಿಂಗ್ ಕೂಡ ಐತಿ, ಅವರು ಕೂಡ ಶುಕ್ರವಾರ ಇಟ್ಕೊಂಡಾರು. ಅವ್ರದ್ದು ನಮಗೆ ಮುಂಚೆ ಗೊತ್ತಿರಲಿಲ್ಲ. ನಾವೆಲ್ಲನೂ ಮುಹೂರ್ತ ಕೇಳ್ಕೊಂಡು ಬಂದು ಇದೆಲ್ಲ ಮಂಗಳವಾರ ಪೂಜೆ, ಶುಕ್ರವಾರ ಪೂಜೆ ನಾವೆಲ್ಲ ಫಿಕ್ಸ್ ಮಾಡ್ಕೊಂಡ್ಮೇಲೆ ಅವರು ಕಾಲ್ ಮಾಡಿ ಇನ್ವೈಟ್ ಮಾಡಿದರು. ನಮ್ಮ ಮನೆಯವರ ಬ್ರದರ್ ಆಗಬೇಕು, ನಮ್ಮ ಯಜಮಾನ್ರ ಬ್ರದರು. ಮನೆಯಿಂದ ಇರೋದ್ರಿಂದ ಅದು ಬಿಡೋ ಹಾಗಿಲ್ಲ. ನೋಡೋಣ ಯಾವ ರೀತಿ ಆಗ್ತೈತೆ ಅಂಥೇಳಿ ಮುಂದಿನ ಲಾಗಲ್ಲಿ ನಿಮ್ಗೆ ಗೊತ್ತಾಗ್ತೈತಿ, ಏನೇನು ಆತು ಅಂಥೇಳಿ ಎಲ್ಲನೂ ಶೇರ್ ಮಾಡ್ಕೋತೀನಿ. ಇವಾಗ ಪೂಜಾಕ್ಕೆ ಹೊರಡ್ತೀನಿ. ಸಪ್ತಕ ರೆಡಿ ಆಗ್ಯಾನು, ಯಜಮಾನ್ರು ರೆಡಿ ಆಗ್ಯಾರು. ನಾನು ವಿಡಿಯೋಕ್ಕೆ ಡಿಸ್ಟರ್ಬ್ ಆಗ್ತೈತೆ ಅಂಥೇಳಿ ಅವರು ಕಾಲ್ ಬರ್ತಿರ್ತಾವೆ, ಹೊರಗಡೆ ಹೋಗಿ ನಿಂತು ಮಾತಾಡಕತ್ತಾರು. ಈಗ ಹೋಗಿ ಬಂದು ಟಿಫನ್ ಮಾಡ್ಕೋಬೇಕು. ಮಾಡಿಕೊಂಡು ಸಪ್ತಕನ ಸ್ವಲ್ಪ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ಅವನಿಗೆ ಸ್ವಲ್ಪ ಹೀಟಿಗೋ ಏನೋ ರಕ್ತ ಕೆಟ್ಟೈತೆ ಅಂತಾರಲ್ಲ, ಆ ಥರ ಆಗೈತೋ ಏನೋ ಗೊತ್ತಿಲ್ಲ. ಒಂದಾಗನ ಒಂದು ಮುಖದ ಮೇಲೇನ ಪಿಂಪಲ್ ಹೇಳಾಕತ್ತಾವು, ಒಂದು ಹೋಗ್ತೈತಿ ಒಂದು ಆಗ್ತೈತಿ. ಅದಕ್ಕೆ ಸ್ವಲ್ಪ ಯಾವುದಕ್ಕೂ ಬೇಡ, ಹಂಗೂ ಸ್ವಲ್ಪ ಚೆಕಪ್ ಮಾಡಿಸ್ಕೊಂಡು ಬರ್ಬೇಕಂತೈತಿ. ಈಗ ಪೂಜೆ ಮಾಡಿಸ್ಕೊಂಡ್ಬಂದು ಆಮೇಲೆ ಹಾಸ್ಪಿಟಲ್ಗೆ ಹೋಗ್ತೀನಿ. ಇವಾಗ ಪೂಜಾಕ ಹೊರಡ್ತೀನಿ.
ಅವ್ರ ಕಾರ್ ಐತೆ ವೈಟ್ ಕಲರ್, ಇಂಥದ್ದು ಐತೆ ಅವ್ರದ್ದು ಕಾರು.
ಹ್ಞೂ ಸರಿ.
ಅದನ್ನ ತಗೊಂಡು ಬೌ ಅಂತ ಹೇಳ್ಬಿಡ್ತಾರ. ಇಂಥದ್ದು ಐತೆ same. Come back, come back, come back, come back. Jeans pant ನಾನು ಹಾಕೊಂತ
ಪಾರ್ಟಿ ಮಠ ಏನು ಮಾಡ್ತಾರ?
ಚರಕ್ ಪಾಟಿ ಚರಕ್ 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 ಪಾಟಿ ಚರಕ್ ಚರಕ್. ನಾ ಸೈಕಲ್ ಅಲ್ಲಿ ತರುವಾಗ ಈ ಕಡೆ ಬಂತು ಆ ಕಂಬದ ಬಾಜು.
ಹೇಳ್ಯಾನ, ಅವ್ರೇನು ಹೇಳಿಲ್ಲ. ಗುರೂಜಿ ಏನು ಈಶಾನ್ಯ ದಿಕ್ಕದು ಹೇಳಿಲ್ಲ ಅವರು. ಒಟ್ಟು ಪೂಜೆ ಮಾಡ್ತಿರ್ಲ, ಅಲ್ಲೇ ಇದನ್ನು ಮಾಡ್ರಿ ಅಂತ ಹೇಳ. ತಕ್ಕೋರಿ ಅವ್ನು.
ನನ್ಗಂದ್ ಕೊಡದ್ರಾಗ. ಹೋಲ್ ಬಿಡು.
ಸಣ್ಣ ಸಣ್ಣ ತೊಗೊಂಡು ಮನೆಗೆ ಹೋಗ್ಬೇಕಂತ.
ಬಾ ಇದು ಅದು. ಅದು ಬಾ ನಾಲ್ಕು.
ದೀಪ
ಮುಳ್ದಾವ ಹಿಂದ.
ಮುಳದಾವ ಈ ಕಡೆ ಬಾ. ಅಲ್ಲೇ ಬಂದು ಆ ಗುದ್ಲಿ ತಗೊಂಡ ಆ ದೀಪ ಸನಿಕೆ ಹಂಗೆ. ಅಲ್ಲಿಗೆ ಬರ್ತೈತೆ ಇಲ್ಲ ನೋಡಿ, ಹಂಗೆ ಎಲ್ಲಿ ಬರ್ತೈತೆ ಜಾಗ, ಅದಕ್ಕೆ ಮಾರ್ಕ್ ಮಾಡ ನಿನ್ನೆ.
ಬಾಗ ತಲೆ ನೆಲಕ್ಕೆ ಹಚ್ಚಿ ಮಾಡ.
ಕೈ ಜೋಡಿಸಿ ನಮಸ್ಕಾರ ಮಾಡು.
ನೀ ಹಚ್ಬೇಕು ನೆಲಕ್ಕೆ, ಬೋಟ್ ತಲೆ ಅಲ್ಲ.
<laughs>
ನನ್ನ ಹೆಸರು ನಾನೇ ಉಲ್ಟಾ
ನೀ ಯಾವಾಗಲೂ ಉಲ್ಟಾನ ಇರ್ತೀಯ.
ನಾ ಹುಟ್ಟಿದಂತ್ರ ಉಲ್ಟಾನ ಹುಟ್ಟಿದ ಪಪ್ಪ ಇಲ್ಲಿಂತ್ರ ಆಶಗಳ.
ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗೀತು, ಮನೆಗೆ ಹೊರಟ್ವಿ.
ಪಪ್ಪ ಇಲ್ಲಿಂತ್ರ.
ಸಪ್ತಕ್ಕಾಗ ನೋಡ್ರಿ, ಮೂಗು ಹತ್ರ ಕಣ್ಣು ಹತ್ರ ಈ ಥರ ಪಿಂಪಲ್ ಇದ್ದಾವೆ, ಹಣೆ ಹತ್ರ. ಈಗ ಇವನಿಗೆ ಹಾಸ್ಪಿಟಲ್ಗೆ ತೊಗೊಂಡು ಹೋಗಿ ತೋರಿಸ್ಕೊಂಡು ಬರ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಒಂದಿಗೆ ಬರ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you for watching.